ಸರಿ ಸುಮಾರು 1000 ವರ್ಷಗಳ ಇತಿಹಾಸ ಇರುವಂಥ ಒಂದು ದೇವಸ್ಥಾನ. ಜಾಲಹಳ್ಳಿ, ಪೀಣ್ಯ ಈ ಸುತ್ತಮುತ್ತ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರೋ ಒಂದು ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸರ್, ಇಲ್ಲೊಂದು Anjaneya ನ ದೇವಸ್ಥಾನ ಇದೆಯಲ್ಲ, ಎಲ್ಲಿದೆ?
ಇಲ್ಲ ತಲೆ ಒರಗಿಸ್ಕೊಂಡು ಏನೋ ಕೇಳ್ಕೊಂಡ್ರು ಅದು ಆಗಿದೆ.
ಬಿಟ್ರೆ ಅದು ನಮಗೂ ಒಳ್ಳೇದು, ಆ ಜಾಗ ಮುಟ್ಟಕ್ಕೆ ಬಂದಿರ್ತಾರಲ್ಲ ಅವ್ರಿಗೂ ಒಳ್ಳೇದು. ಹಲೋ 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 ಗೈಸ್, ಎಲ್ರಿಗೂ ನಮಸ್ಕಾರ. Welcome back to the channel. Hope ಎಲ್ಲರೂ ಸಖತ್ತಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಕರಾವಳಿ ಸೀರೀಸ್ ವೀಡಿಯೋಸು ತುಂಬ ಲೇಟ್ ಆಗ್ತಾಯಿದೆ ಬರೋಕ್ಕೆ. ಯಾಕೆ ಅಂದರೆ ಎಡಿಟ್ ಮಾಡೋಕ್ಕೆ ನಿಜವಾಗ್ಲೂ ಒಂದು ನಿಮಿಷನೂ ಟೈಮ್ ಸಿಗ್ತಾಯಿಲ್ಲ. ಆಫೀಸಲ್ಲಿ ಕೆಲಸ ಜಾಸ್ತಿ ಆಗೋಗಿರೋದ್ರಿಂದ ನನಗೆ ಲ್ಯಾಪ್ಟಾಪ್ ಮುಂದೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾಯಿಲ್ಲ ಎಡಿಟಿಂಗಿಗೆ. ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಗ್ತಾಯಿದೆ, ದಯವಿಟ್ಟು ಕ್ಷಮಿಸಿ. ಯಾಕಂದರೆ ತುಂಬ ಜನ ಆ ಒಂದು ಸೀರೀಸ್ಗೆ ವೆಯ್ಟ್ ಮಾಡ್ತಾ ಇರೋರು ಆಲ್ರೆಡಿ ಮೆಸೇಜ್ ಮಾಡಿ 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 ಬೇಜಾರಾಗ್ಬಿಟ್ಟಿದ್ದೀರಾ. ನನಗೂ ನಿಮ್ಗೆ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಅಂತ ಹೇಳಿ ಹೇಳಿ ನನಗೂ ಬೇಜಾರಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಇಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ ಈ ವಿಡಿಯೋ ಮೂಲಕ. ದಯವಿಟ್ಟು ಕ್ಷಮೆ ಇರಲಿ. ಆದಷ್ಟು ಬೇಗ ಇನ್ನೊಂದು ಈ ಮಂತ್ ಒಳಗಡೆ ನಾನು ಸ್ವಲ್ಪ ಫ್ರೀ ಆಗ್ತೀನಿ. ಆಮೇಲೆ ಮಾನ್ಸೂನ್ ಸೀರೀಸ್ ಏನಿದೆ ಅದು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ ಬಿಟ್ವೀನ್ ಏನಾದ್ರು ಟೈಮ್ ಸಿಕ್ಕಿದ್ರೆ ಒಂಚೂರು ಟೈಮ್ ವೇಸ್ಟ್ ಮಾಡದೆ ಎಡಿಟಿಂಗ್ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಂದು ಎನರ್ಜೆಟಿಕ್, ತುಂಬ ಪವರ್ಫುಲ್ ವೈಬ್ ಇರೋವಂಥ ಒಂದು ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ತಮ್ನೇಲ್ ನೋಡಿ ಆಗಲೇ ನಿಮಗೆ ಒಂದು ಐಡಿಯಾ ಬಂದಿರುತ್ತೆ, ಏನಪ್ಪ ಇದು ಈ ಥರ ಪವರ್ಫುಲ್ ಜಾಗನ ಇದು ಅಂತ. ಬೇಗ ಹೋಗಬೇಕಿತ್ತು, ನನಗೆ ಬೇರೆ ಕೆಲಸಗಳಿತ್ತು, ಪರ್ಸ್ನಲ್ ಕೆಲಸಗಳು, ಅದನ್ನೆಲ್ಲ ಮುಗಿಸ್ಕೊಂಡು ಆರಾಮಾಗಿ ವೀಡಿಯೋ ಮಾಡ್ಕೊಂಡು ಬರಬೇಕು ಅನ್ನೋದು ನನ್ನ ತಲೆಯಲ್ಲಿ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಹೋಗೋಣ ಅಂತ ಆರಾಮಾಗಿ ಆಲ್ಮೋಸ್ಟ್ ಇವಾಗ 11 ಗಂಟೆ ಆಗ್ತಾಯಿದೆ, ಇವಾಗ ಹೋಗ್ತಾಯಿದ್ದೀನಿ. ಈಗ ನಾನು ಹೋಗ್ತಾ ಇರೋ ದೇವಸ್ಥಾನ ಬಂದು ಸರಿ ಸುಮಾರು 1000 ವರ್ಷಗಳ ಇತಿಹಾಸ ಇರುವಂಥ ಒಂದು ದೇವಸ್ಥಾನ. ಸರ್ ಹೋಗ್ತಾ ಇದ್ದಾರೆ, ಓ ಜಾಗ ಬಿಟ್ಬಿಡ್ಬೇಕು ಫಸ್ಟು. Anjaneya ನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಶನಿವಾರ ಬೇರೆ. ಜಾಲಹಳ್ಳಿ, ಪೀಣ್ಯ ಈ ಸುತ್ತಮುತ್ತ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರೋ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಈ ದೇವಸ್ಥಾನದಲ್ಲಿ ಒಂದು ಬೃಂದಾವನ ಇದೆ. ಒಬ್ಬರು ಋಷಿ ಮುನಿಗಳು ಜೀವಂತವಾಗಿ ಒಳಗಡೆ ಹೋಗಿ ಇದೆ ಅನ್ನೋ ಒಂದು ಹಿಸ್ಟ್ರಿ ಕೂಡ ಇದೆ. ಸೊ ಅದನ್ನೆಲ್ಲ ತಿಳ್ಕೊಂಡು ನಿಮಗೂ ತಿಳಿಸ್ಕೊಡ್ತೀನಿ. ಈ Peenya police station junction pillar ಏನಿದೆ, ಈ ಅಯ್ಯಪ್ಪ ಟೆಂಪಲ್ ರೂಟು, ಆಮೇಲೆ ಪೀಣ್ಯ ಸೆಕೆಂಡ್ ಸ್ಟೇಜು ಲೆಫ್ಟು ಮತ್ತು ಸ್ಟ್ರೈಟು ತುಮಕೂರು ರೋಡು. ನಾವು ಹೋಗಬೇಕಾಗಿರೋದು ಅಯ್ಯಪ್ಪ ಟೆಂಪಲ್ ರೋಡು.
Your destination will be on the right.
Sir, ಇಲ್ಲೊಂದು Anjaneya ನ ದೇವಸ್ಥಾನ ಇದೆಯಲ್ಲ, ಎಲ್ಲಿದೆ?
Anjaneya ದೇವಸ್ಥಾನ ಗೊತ್ತಿಲ್ಲ ಸರ್, ಅಲ್ಲಿ ಯಾವುದಿದೆಯೋ ನನಗೆ.
ಅಲ್ಲೊಂದು ದೇವಸ್ಥಾನ ಇದೆಯಾ? ಹೆಂಗೆ ಹೋಗ್ಬೇಕು? ಇಲ್ಲಿಂದ ಹೋಗ್ಬೋದಾ?
ಹಾಗೆ ಹೋಗ್ಬೋದು.
ಹಾಂ, ಇದೆ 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 ಬಾಸ್ ದೇವಸ್ಥಾನ ಅನ್ಸುತ್ತೆ.
ಬಂದ್ವಿ. ಓಕೆ, ಇಲ್ಲಿಂದನೂ ಬರ್ಬೋದು. ಕಾರಲ್ಲಿ ಬಂದರೆ ಈ ಕಡೆಯಿಂದ ಬರಬೇಕು. ಸೂಪರ್. ಜೈ Anjaneya. Beautiful place. ಒಳಗೆ ತೊಗೊಂಡು ಹೋಗ್ಬೋದಾ ಗಾಡಿನ? ಯಾ, ಬ್ಯೂಟಿಫುಲ್ ಪ್ಲೇಸ್. ಏನು ಸಖತ್ತಾಗಿದೆ ಗುರು ವೈಬ್ ಇದು. Wow, very beautiful place. Jai Anjaneya. ನಾವು ಇವಾಗ ದೇವಸ್ಥಾನದ ಹತ್ರ ಬಂದು ರೀಚ್ ಆಗಿದ್ದೀವಿ. So the best part of this temple ಏನಪ್ಪ ಅಂದರೆ ಈ ಒಂದು ಸರೌಂಡಿಂಗು ತುಂಬ ಪೀಸ್ಫುಲ್ ಆಗಿದೆ ಜಾಗ. ಆ್ಯಂಡ್ ನಾನು ಆವಾಗಲೇ ಬರ್ತಾ ಹೇಳಿದೆ ನಿಮಗೆ ಈ ದೇವಸ್ಥಾನದ ಹಿಸ್ಟ್ರಿನ. ಸೊ ಇನ್ನೂ ಈ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ತಾ ಈ ದೇವಸ್ಥಾನದ ಸುತ್ತಮುತ್ತ ಎಲ್ಲ ತೋರಿಸ್ತೀನಿ. ಸೊ ಬನ್ನಿ ನೋಡ್ಕೊಂಡು ಬರೋಣ ಹೆಂಗಿದೆ ದೇವಸ್ಥಾನ ಅಂತ.
Anjaneya ಒಬ್ಬ 1000 ವರ್ಷದ Anjaneya ಅಂತ ಹೇಳ್ತಾರೆ. ಇದು ಸುಮಾರು ಒಂದು ಹೊಯ್ಸಳರ ಕಾಲದ್ದು ಅಂತಾನು ಹೇಳ್ತಾರೆ. ಈ ಮುಖ, ಈ ಒಂದು ವಿಗ್ರಹ ನೋಡಿದ್ರೆ ಒಂದು ಸರಿ ಒಂಥರ 4ರಿಂದ 5 ವರ್ಷದ ಒಂದು ಚಿಕ್ಕ Anjaneya, ಒಂದು ಸಣ್ಣ ವಯಸ್ಸಿನ ಒಂದು ನೋಡ್ದಂಗೆ ಅನ್ಸುತ್ತೆ. ಇಲ್ಲಿ ನಿಮ್ಗೆ ಏನೇ ಒಂದು ಕಷ್ಟ ಇದ್ರು, ಫ್ಯಾಮಿಲಿ ಪ್ರಾಬ್ಲಮ್ ಇರ್ಬೋದು, ದುಡ್ಡಿನ ಸಮಸ್ಯೆ ಇರ್ಬೋದು, ಅಥವಾ ಬೇರೆ ಇನ್ನ ಏನೇ ಸಮಸ್ಯೆ ಇದ್ರೂ ನಾವು ಮೇನ್ ಸಜೆಸ್ಟ್ ಮಾಡೋದಂದ್ರೆ 11 ಮಂಗಳವಾರ ಬೆಲ್ಲದ ಆರತಿ, ಹಾಗೆ 11 ಶನಿವಾರ ಎಳ್ಳಿನ ಬತ್ತಿ ಅಂಟಿಸೋದೊಂದು. ಒಂದು ಪ್ರಶ್ನೆ ಹಾಕಿದ್ರು ಅದು ಆ ಕೆಲಸ ಆಗುತ್ತೋ ಇಲ್ವೋ ಅನ್ನೋದನ್ನ ಉತ್ತರ ಕೊಡ್ತಾನೆ. ಕೆಲಸ ಆಗುತ್ತೆ ಅಂದ್ರೆ ಬಲಗಡೆ ಉತ್ತರ ಕೊಡ್ತಾನೆ, ಕೆಲಸ ಆಗೋದಿಲ್ಲ ಅಂದ್ರೆ ಎಡಗಡೆ ಉತ್ತರ ಕೊಡ್ತಾನೆ. ನಿಮ್ಗೆ ಎಷ್ಟೋ ಕೆಲ್ಸಗಳು ನಿಂತೋಗಿರುತ್ತೆ, ಇಲ್ಲಿ ಇವನ್ ಬಂದು ಹರಕೆ ಸಲ್ಸೋದ್ರಿಂದ ಒಡೆಹಾರ ಮಾಡಿಸ್ತೀನಿ ಅಂತ ಇರ್ಬೋದು, ಚಂದ್ರಾಲಂಕಾರ ಮಾಡಿಸ್ತೀನಿ ಅಂತ ಇರ್ಬೋದು, ಅಥವಾ ಬೆಣ್ಣೆ ಅಲಂಕಾರ, ಅಥವಾ ಅಟ್ಲೀಸ್ಟ್ ಏನೂ ಆಗ್ಲಿಲ್ಲ ಅಟ್ಲೀಸ್ಟ್ ಅವ್ನು ಬಂದ್ ಒಂದ್ ಕಾಯಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ ಅಂತ ಅನ್ಕೊಂಡ್ರು ಖಂಡಿತ ಅವನು ನೆರವೇರಿಸ್ಕೊಡ್ತಾನೆ ಅನ್ನೋ ನಂಬಿಕೆ ಜನರಿಗೆ. ಹಾಗೆ ಈ ದೇವಸ್ಥಾನಕ್ಕೆ ಒಂದು ಹೆಣ್ಣು ದೇವರ ಶಕ್ತಿ ಕೂಡ ರಕ್ಷೆ ಇದೆ, ಅಂದ್ರೆ ಒಂದು ಹೆಣ್ಣು ದೇವರ ಸಂಚಾರ ಕೂಡ ಇದೆ. ಅದು ಒಂದು ನೆರಳು ರೀತಿಲಿ, ರೌದ್ರ ದೇವಿ ಅಲ್ಲ, ಶಾಂತ ದೇವತೆಯ ಸಂಚಾರ ಇದೆ ಅಂತ. ಹಾಗೆ ಈ ದೇವಸ್ಥಾನಕ್ಕೆ ಇನ್ನೂ ಒಂದು ಏನು ಅಂದ್ರೆ ಸರ್ಪಗಾವಲಿದೆ, ಹಾವುಗಳ ಒಂದು ಸಂಚಾರ ಕಾವಲಿದೆ ಅಂತಾನೂ ಈ ದೇವಸ್ಥಾನಕ್ಕೆ ಹೇಳ್ತಾರೆ. ಆಚೆ ಒಂದು ಬೃಂದಾವನ ಇದೆ, ಋಷಿ ಬೃಂದಾವನ. ಅದು ಆಕ್ಚುಲಿ ಋಷಿಯ ಜೀವಂತ ಸಮಾಧಿ ಅಂತ. ನಿಜಾನೋ ಸುಳ್ಳೋ ಅಂತ ಆರೂಢ ಶಾಸ್ತ್ರದಲ್ಲಿ ಪ್ರಶ್ನೆ ಹಾಕಿ ನೋಡಿದಾಗ ಹೌದು ಅದು ನಿಜ, ಅದು ಋಷಿ ಬೃಂದಾವನ ಜೀವಂತ ಸಮಾಧಿ ಅಂತ ಗೊತ್ತಾಯ್ತು. ಋಷಿ ಬೃಂದಾವನ ಅದು ಆಕ್ಚುಲಿ ಇದ್ರ ಒಳಗಡೆ 8 ಮುಖದ ಬೃಂದಾವನ ಇದೆ, ನೆಲದ ಮಟ್ಟದಿಂದ ಮಣ್ಣಿನ ಬೃಂದಾವನ. ದೇವಸ್ಥಾನ ರಿನೋವೇಟ್ ಮಾಡಿದಾಗ ಸುಮಾರು 40-42 ವರ್ಷಕ್ಕೆ ಮುಂಚೆ ರಿನೋವೇಟ್ ಮಾಡಿದಾಗ ಇದನ್ನೇನು ಕದಲಿಸ್ತೀರಾ, ಒಳಗಡೆ ಇರೋ ಬೃಂದಾವನ ಕದಲಿಸ್ತೀರಾ, ಇದನ್ ಮೇಲೆ ಹಾಗೆ ಇದನ್ನ ಕಲ್ಕಟ್ಟಡ ಕಟ್ಟಿರೋದು. ಸೊ ಇದ್ರೊಳಗಡೆನೆ ಆಕ್ಚುಲಿ ಒಬ್ಬ ಋಷಿ ಜೀವಂತ ಸಮಾಧಿ ಆಗಿರೋದು. ಕೆಲವರು ಭಕ್ತಾದಿಗಳು ಹೇಳೋ ಪ್ರಕಾರ ಅವ್ರಿಗೆ ಏನೋ ಹುಷಾರಿಲ್ಲ ಅಂದ್ರೆ ಅಟ್ಲೀಸ್ಟ್ ಬಂದು ಇಲ್ಲಿ ಪ್ರದಕ್ಷಿಣೆ ಹಾಕೋದು, ಇಲ್ಲ ತಲೆ ಒರಗಿಸ್ಕೊಂಡು ಏನೋ ಕೇಳ್ಕೊಂಡ್ರು ಅದು ಆಗಿದೆ, ಅವರು ಹುಷಾರಿಲ್ದಿರ ಇರೋದೆಲ್ಲ ಹುಷಾರಾಗಿದ್ದಾರೆ ಅಂತಾನೂ ಹೇಳ್ತಾರೆ ಅವರ ಒಂದು ಅನಿಸಿಕೆನ.
ಈ ದೇವಸ್ಥಾನದ ಕಥೆನ ನೀವು ಕೇಳಿದ್ರಿ, ನಾವು ಕೇಳಿದ್ವಿ. 1000 ವರ್ಷಗಳ ಹಿಂದೆ, ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಈ ಒಂದು ಜಾಗ ನಮ್ಮ ತಿರುಪತಿ ಹೇಗಿದೆ ಈಗ, ವಜ್ರ ವೈಡೂರ್ಯಗಳಿಂದ ಈ ಒಂದು ಜಾಗ ತುಂಬಿಕೊಂಡು ನಮ್ಮ ಬಾಸ್ಗೆ ನೆಕ್ಸ್ಟ್ ಲೆವೆಲ್ ಟ್ರೀಟ್ಮೆಂಟ್ ಇತ್ತು ಈ ಒಂದು ಜಾಗದಲ್ಲಿ. ಮೈಂಟೆನೆನ್ಸ್ ಇಲ್ಲದೆ ಈ ಒಂದು ಜಾಗ ಇವತ್ತು ಈ ಪರಿಸ್ಥಿತಿಗೆ ಬಂದಿದೆ. ಆಂಜನೇಯನ ನೋಡಿದ್ರೆ ಬಾಲ ಆಂಜನೇಯನ ಥರನೇ ಅನ್ಸೋದು, anjaneya ಚಿಕ್ಕ ಹುಡುಗನಾಗ ಆಟ ಆಡ್ಕೊಂಡಿರೋ ಥರ ಅನಿಸ್ತಾ ಇದೆ. ಹಾಗೆ ಈ ಜಾಗದಲ್ಲಿ anjaneya ಓಡಾಡ್ತಾರೆ, ತುಂಬ ಜನ ಅದನ್ನು ನೋಡಿದ್ದಾರೆ ಅನ್ನೋ ಕೂಡ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ devi ಈ ಒಂದು ಜಾಗದಲ್ಲಿ ಓಡಾಡೋದು, ಹಾಗೆ ಸರ್ಪ ಕಾವಲಿನ ದೇವಸ್ಥಾನ ಇದು. ಇಷ್ಟು ವರ್ಷದಿಂದ ಈ ನಮ್ಮ ಬೆಂಗಳೂರಲ್ಲಿ ಈ ದೇವಸ್ಥಾನ ಇಷ್ಟು ಗಟ್ಟಿಯಾಗಿ ನಿಂತ್ಕೊಂಡು ಬಂದಿದೆ ಅಂದರೆ ಅದಕ್ಕೆ ಕಾರಣ ನಮ್ಮ ಬಾಸು, ಹಾಗೆ ಅವರು ಎನರ್ಜಿ. ಆ ಎನರ್ಜಿನೇ ಈ ಒಂದು ಜಾಗನ ಹಾಗೆ ಈ ಒಂದು ಸುತ್ತಮುತ್ತ ಇಲ್ಲಿಗೆ ಬಂದು ಯಾರು ಏನು ಬೇಡ್ಕೋತಾರೆ ಅದನ್ನೆಲ್ಲ ಈಡೇರಿಸ್ಕೊಂಡು ಇಲ್ಲಿ ನಮ್ಮ ಬಾಸ್ ಇರೋದು. ಎಷ್ಟೋ ಜನಕ್ಕೆ ಈ ದೇವಸ್ಥಾನದ ಬಗ್ಗೆ ಗೊತ್ತಿರಲ್ಲ. ನೀವು ಈ ದೇವಸ್ಥಾನಕ್ಕೆ ಬನ್ನಿ, ಆಂಜನೇಯನ ಆಶೀರ್ವಾದ ತಗೊಳ್ಳಿ. ಹಾಗೆ ಅಲ್ಲಿ ಬೃಂದಾವನ ಇದೆ, ಅಲ್ಲಿ ಒಬ್ಬರು ಋಷಿ ಮುನಿಗಳು ಜೀವಂತವಾಗಿ ಒಳಗಡೆ ಸಮಾಧಿಯಾಗಿರೋ ಒಂದು ವಿಷಯ ಕೂಡ ನಾವು ತಿಳ್ಕೊಂಡ್ವಿ. ಸೊ ನೀವು ಬನ್ನಿ, ಅಲ್ಲಿ ಅವರ ಒಂದು ಆಶೀರ್ವಾದನೂ ತಗೊಳ್ಳಿ. ಹಾಗೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ರೈಲ್ವೆ ಟ್ರ್ಯಾಕ್ ಕಾಣಿಸ್ತಾ ಇದೆ ನಿಮಗೆ.
ಆ ರೈಲ್ವೆ ಟ್ರ್ಯಾಕ್ ಎಕ್ಸ್ಟೆನ್ಷನ್ಗೋಸ್ಕರ ಈ ಒಂದು ಬೃಂದಾವನನ ಇಲ್ಲಿಂದ ತೆಗಿಬೇಕು ಅಂತ ಒಂದು ಡಿಸ್ಕಷನ್ ನಡೀತಾ ಇದೆ ಅಂತೆ. ಆದರೆ ಇಲ್ಲಿ ಜಾಗದ ಮಹಿಮೆ, ಇಲ್ಲಿ ನಮ್ಮ ಬಾಸ್ ಪವರ್ ಹೆಂಗಿದೆ ಅಂದರೆ ಅದನ್ನು ಇವತ್ತುವರೆಗೂ ಯಾರೂ ಅದನ್ನು ಮುಟ್ಟೋಕ್ಕೆ ಕೂಡ ಆಗ್ತಾಯಿಲ್ಲ. ಹಾಗೆ ಇನ್ನೊಂದೇನಪ್ಪ ಅಂದರೆ ಅದನ್ನು ಮುಟ್ಟೋದಕ್ಕೂ ನಾವು ಬಿಡಬಾರ್ದು. ಯಾಕೆ ಅಂದರೆ ಈ ಒಂದು ಜಾಗದ ಮಹಿಮೆ ಏನಿರುತ್ತೆ ಈಗಲ್ಲ, ಭಾಳ ವರ್ಷಗಳಿಂದ ಬಂದಿರುತ್ತೆ. ಟಚ್ ಮಾಡೋಕ್ಕೋದ್ರೆ ಏನಾಗುತ್ತೆ ಅಂತ ಆಲ್ರೆಡಿ ತುಂಬ ಉದಾಹರಣೆಗಳು ಕೂಡ ಇದೆ. ಸೊ ನಾವು ಗೌರ್ಮೆಂಟಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ಕೆಲವು ಹಿಂದೂ ಟೆಂಪಲ್ಗಳಿರುತ್ತೆ, ಎಷ್ಟೋ ವರ್ಷದಿಂದ ಇತಿಹಾಸನ ಕಾಪಾಡ್ಕೊಂಡು ಬಂದಿರುತ್ತೆ. ಆ ಒಂದು ದೇವಸ್ಥಾನನ ನಾವು ಅದನ್ನು ಹಾಗೆ ಬಿಟ್ಬಿಡ್ಬೇಕು. ಅದು ಹೇಗಿದೆ ಹಾಗೆ ಬಿಟ್ಬಿಟ್ರೆ ಅದು ನಮಗೂ ಒಳ್ಳೆಯದು, ಆ ಜಾಗ ಮುಟ್ಟಕ್ಕೆ ಬಂದಿರ್ತಾರಲ್ಲ ಅವ್ರಿಗೂ ಒಳ್ಳೆಯದು. ಸೊ ಈ ಒಂದು ಇನ್ಫಾರ್ಮೇಷನ್ ಏನಕ್ಕೆ ಕೊಡ್ತಾಯಿದ್ದೀನಿ ಅಂದರೆ, ಇವತ್ತು ನಾವು ಭಾರತದಲ್ಲಿ ಏನು ನಾವು ಹೆಮ್ಮೆಯಿಂದ ನಾವು Indians, we are proud Indians ಅಂತ ಹೇಳ್ಕೊತೀವಿ. ಅದಕ್ಕೆ ಮೇಯ್ನ್ ಕಾರಣ ಏನಪ್ಪ ಅಂದರೆ ಹಿಸ್ಟ್ರಿ, ನಮಗಿರೋ ಅಂಥ ಒಂದು ಹಿಸ್ಟ್ರಿ, ಅದನ್ನು ನಾವು ಚೆನ್ನಾಗಿ ಕಾಪಾಡ್ಕೊಂಬರ್ಬೇಕು. ಆವಾಗಲೇ ನಾವು ಎತ್ತರಕ್ಕೆ ಬೆಳ್ಕೊಂಡು ಹೋಗೋದು. ಇಲ್ಲೇನು ಮರ ನೋಡ್ತಾ ಇದ್ದೀರಾ ನೀವು, ಎಷ್ಟು ದೊಡ್ಡದಾಗಿ ಬೃಹದಾಕಾರವಾಗಿದೆ. ಈ ಮರಕ್ಕೆ ಸರಿಸುಮಾರು 100 ವರ್ಷ ಅಂತೆ. ಪ್ಲೇಗ್ ಅಂತ ಬರ್ತಾಯಿತ್ತು ಆವಾಗೆಲ್ಲ, ತುಂಬ ಜನಕ್ಕೆ ಗೊತ್ತಿರುತ್ತೆ. ಆ ಟೈಮಲ್ಲಿ ಊರು ಜನ ಎಲ್ಲ ಈ ಒಂದು ದೇವಸ್ಥಾನಕ್ಕೆ ಬರ್ತಿದ್ರಂತೆ. ಬಂದು ಹೆಣ್ಮಕ್ಳು ಒಳಗಡೆ ಮಲಗ್ತಾಯಿದ್ರು, ಗಂಡ್ಮಕ್ಳು ಹೊರಗಡೆ ಮಲಗ್ತಾಯಿದ್ರು. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಹೊಸದಾಗಿ ಕಟ್ಟಿರೋವಂಥ ಒಂದು ಕಟ್ಟಡ ಇದು. ಮೊದಲು ಇದು ಮಣ್ಣಿನ ಕಟ್ಟಡ ಇತ್ತು. ಈಗಲೂ ಕೂಡ ಒಳಗಡೆ ಏನಿದೆ ಅದನ್ನು ಹಾಗೆ ಬಿಟ್ಟು ಮೇಲ್ಗಡೆ ಮಾತ್ರ ಈ ಥರ ದೇವಸ್ಥಾನ ಕಟ್ಟಿದ್ದಾರೆ. ಎಷ್ಟು ಜನಕ್ಕೆ ನೆರಳು ಕೊಟ್ಕೊಂಡು ಬಂದಿದೆ 100 ವರ್ಷದಿಂದ ಈ ಮರ. ಸೂಪರ್ ಅಲ್ಲ? ಹಾಗೆ ಈ ವಾತಾವರಣನೂ ಅಷ್ಟೇ, ಈ ಸುತ್ತಮುತ್ತ ತುಂಬ ಪ್ರಶಾಂತವಾಗಿದೆ, ತುಂಬ ಪ್ರಶಾಂತವಾಗಿದೆ. ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗ್ತಾಯಿಲ್ಲ ವೈಬು, ತುಂಬ ಬ್ಯೂಟಿಫುಲ್ ವೈಬ್ ಇದೆ ಇಲ್ಲಿ. ಸೊ ಇದು ದೇವಸ್ಥಾನ ನಮ್ಮ ಬೆಂಗಳೂರಲ್ಲಿರೋದು ನಮ್ಮೆಲ್ಲರ ಒಂದು ಅದೃಷ್ಟ. ನಾವು ಎಷ್ಟೋ ದೂರ ದೂರ ಎಲ್ಲ ಹುಡ್ಕೊಂಡು ಹೋಗಿರ್ತೀವಿ, ಕಾಡು ಒಳಗಡೆ ಎಲ್ಲ ಹುಡ್ಕೊಂಡು ಹೋಗಿರ್ತೀವಿ, ಎಷ್ಟೋ ಸಾವಿರ ವರ್ಷದ ದೇವಸ್ಥಾನ ಅಂತ. ಅದು ನಮ್ಮ ಬೆಂಗಳೂರಲ್ಲೇ ಸಿಕ್ಕಿದಾಗ, ಅದು ನಮ್ಮ ಬಾಸ್ ಇಲ್ಲೇ ಓಡಾಡ್ಕೊಂಡಿರೋವಾಗ ಅವ್ರ ದರ್ಶನ ಮಾಡಿಕೊಂಡು ಆಶೀರ್ವಾದ ತಗೊಂಡು ಮುಂದೆ ಬೆಳೀತಾ ಇರಬೇಕಷ್ಟೆ.
ದೇವಸ್ಥಾನ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ ಹೊತ್ತು ಯೂಶಲಿ 9 ಗಂಟೆ ಓಪನ್ ಆಗುತ್ತೆ. 9ರಿಂದ 10:30 ತನಕ ಓಪನ್ ಇರುತ್ತೆ. ಮತ್ತೆ ಸಾಯಂಕಾಲ 6:30ರಿಂದ 7:30. ಮಂಗಳವಾರ ಸಾಯಂಕಾಲ ಅಂದ್ರೆ 8 ಗಂಟೆ ತನಕ ಓಪನ್ ಇರುತ್ತೆ. ಶನಿವಾರ ಬೆಳಗ್ಗೆ ಆದ್ರೆ ಸುಮಾರು 7:30ಗೆ ಓಪನ್ ಆಗಿ 11:30 ತನಕ ಓಪನ್ ಇರುತ್ತೆ. ಮತ್ತೆ ಸಾಯಂಕಾಲ ಶನಿವಾರ ಸಾಯಂಕಾಲ 6 ಗಂಟೆಯಿಂದ 8 ಗಂಟೆ ತನಕ ಓಪನ್ ಇರುತ್ತೆ.
ಗೈಸ್, ಈ ಒಂದು ದೇವಸ್ಥಾನದಿಂದ ಇವಾಗ ನಾವು ಹೊರಡ್ತಾ ಇದ್ದೀವಿ. ನಿಮಗೂ ಈ ಒಂದು ದೇವಸ್ಥಾನದ ಹಿಸ್ಟ್ರಿ ಇಷ್ಟ ಆಯಿತು ಅನ್ಕೋತೀನಿ. ಸೊ ನೀವು ಬನ್ನಿ, ಬಾಸ್ ಇಲ್ಲೇ ಇರ್ತಾರೆ, ಅವ್ರನ್ನ ನೋಡಿ ಆಶೀರ್ವಾದ ತಗೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ anjaneya, ಜೈ ಶ್ರೀರಾಮ್. ಸಖತ್ ಪವರ್ಫುಲ್ ಆಗಿದೆ ಗೈಸ್, ತುಂಬ ಪವರ್ಫುಲ್ ಜಾಗ, ತುಂಬ ವೈಬ್ ಇದೆ ಜಾಗದಲ್ಲಿ. ಸರ್ಪ ಕಾವಲು ಇರೋವಂಥ ಜಾಗ ಇದು ಕೂಡ. ಹಾಗೆ ದೇವಿ ಸಂಚಾರ ಆಗೋ ಜಾಗ, ಪಕ್ಕದಲ್ಲೇ ಋಷಿ ಮುನಿಗಳಿದ್ದಾರೆ. ಎಲ್ಲೆಲ್ಲೋ ಏನೇನೋ ಪವಾಡಗಳು ನಡೀತಾ ಇರುತ್ತೆ. ಇಲ್ಲಿ ನೋಡಿ, ನಮ್ಮ ಬೆಂಗಳೂರಲ್ಲೇ ಪವಾಡ ಇರುವಂಥ ಒಂದು ದೇವಸ್ಥಾನ ಇದೆ, ನಮಗೆ ಗೊತ್ತಿರಲಿಲ್ಲ ಇಷ್ಟು ವರ್ಷದಿಂದ.
ಅದು ಆನೆ ಅಂತ
ಆ್ಯಂಡ್ ಇವತ್ತು ನಮ್ಮ ಜೊತೆ ಶಶಾಂಕ್ ಕೂಡ ಬಂದರು.
ಹಾಯ್.
ಅವರು ವೃತ್ತಿಯಲ್ಲಿ ಈ ದೇವರ ಸೇವೆ ಮಾಡೋರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಗೈಸ್, ನೀವು ಬನ್ನಿ. ಲೊಕೇಶನ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ. ಪುರೋಹಿತರ ಮಗ ಬಂದು ನಮಗೆ ಆ ಜಾಗದ ಬಗ್ಗೆ ಇನ್ನೂ ಮಾಹಿತಿ ಕೊಟ್ಟರು. ಇನ್ನೂ ತುಂಬ ಹಿಸ್ಟ್ರಿ ಇದೆ, ಕೆದ್ಕೊಂಡು ಹೋದರೆ ಇನ್ನೂ ನಮ್ಗೆ ಎಂತೆಂಥ ಇನ್ಫಾರ್ಮೇಷನ್ ಸಿಗುತ್ತೆ ಗೊತ್ತಿಲ್ಲ ಆ ದೇವಸ್ಥಾನದ ಬಗ್ಗೆ. ಸದ್ಯದ ಮಾಹಿತಿ ಇದೆ. ಅವರು ಬೆಣ್ಣೆ ಅಲಂಕಾರ ಮಾಡುವಾಗ ಅಥವಾ ಕೆಲವೊಮ್ಮೆ ಒಬ್ಬೊಬ್ಬರೇ ಅಲಂಕಾರ ಮಾಡೋಕ್ಕೆ ಕೂತಿರ್ತಾರೆ, ಬೆಳಗಿನ ಜಾವನೇ ಬಂದಿರ್ತಾರೆ ಬೇಗ. ಆ ಟೈಮಲ್ಲಿ ಅವ್ರಿಗೆ anjaneya ಅಲ್ಲೇ ಓಡಾಡ್ತಾ ಇರೋ ಥರ ಫೀಲ್ ಆಗಿರೋದು, ಆಮೇಲೆ ಬೆಣ್ಣೆ ಅಲಂಕಾರ ಮಾಡುವಾಗ ಕಿವಿ ಹತ್ರ ಅಲ್ಲಾಡೋದು, ಆ ಥರ ಎಲ್ಲ ಫೀಲ್ ಆಗಿದೆ ಅಂತೆ. ಅದೆಲ್ಲ ಅದೃಷ್ಟವಂತರು, ಅದು ಎಲ್ಲರಿಗೂ ಆ ಥರ ಎಲ್ಲ ಸಿಗಲ್ಲ. ಅದು ಅದೃಷ್ಟ ಮಾಡಿರಬೇಕು ನಾವು, ಆ ಥರ ಎಲ್ಲ ಒಂದು ಎಕ್ಸ್ಪೀರಿಯನ್ಸ್ ಸಿಗಬೇಕು ಅಂದರೆ. ಹೇಗನ್ನಿಸ್ತು ಜಾಗ ಕಮೆಂಟಲ್ಲಿ ತಿಳಿಸಿ. Thank you so much ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾಯಿರೋ ಎಲ್ರಿಗೂ. anjaneya ಎಲ್ರಿಗೂ ಒಳ್ಳೇದು ಮಾಡಲಿ. ನನ್ನ ವೀಡಿಯೋನ ನೋಡಿ ಇಷ್ಟು ದಿವಸ ಸಪೋರ್ಟ್ ಮಾಡ್ತಾಯಿರೋ ಎಲ್ರಿಗೂ thank you so much. And ಹೊಸ ಸಬ್ಸ್ಕ್ರೈಬರ್ಸ್ಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರೋದಕ್ಕೆ thank you so much ಅಂತ ಹೇಳ್ತಾ ಈ ಒಂದು ವಂಡರ್ಫುಲ್ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲಪ್ಪ ಎಂಡ್ ಮಾಡ್ತಾಯಿದ್ದೀನಿ ಅಂದರೆ ನಮ್ಮ ಜಗೇಶ್ ಅವ್ರ ಹಳೆಯ ಮನೆ, ನಮ್ಮ ಜಗೇಶ್ ಸರ್ ಅವ್ರ ಹಳೆಯ ಮನೆ ಇವೆಲ್ಲ, ಶ್ರೀರಾಮ್ಪುರ ಸೆಕೆಂಡ್ ಕ್ರಾಸು.